ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪೂರ್ವವರಿಗೆ ಇವತ್ತು ರಜಾ ಇತ್ತು, ಯಾಕಂದರೆ ಎಲ್ಲರೂ ಟ್ರಿಪ್ಪಿಗೆ ಹೋಗಿದ್ದರು, ಹಾಗಾಗಿ ಇವರಿಗೆ ರಜಾ ಇತ್ತು. ನಾನು ರಂಗೋಲಿ ಹಾಕ್ತೀನಿ ಅಮ್ಮ ಅಂತ ಹೇಳಿದ್ಲು. ಅದಕ್ಕೇ ಸರಿ ಆಯಿತು ಅಂತೇಳಿ ನಾನು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ನಾನು ಹಾಗೆ ಬಿಟ್ಟಿದ್ದೆ, ರಂಗೋಲಿ ಹಾಕಿರಲಿಲ್ಲ. ಪೂರ್ವ ಸ್ನಾನ ಎಲ್ಲ ಮುಗಿಸ್ಕೊಂಡು ರಂಗೋಲಿ ಹಾಕೋದಕ್ಕೆ ಅಂತ ಬಂದಳು. ಟ್ರಿಪ್ಪಿಗೆ ಅಂತ ಮೈಸೂರಿಗೆ ಕರ್ಕೊಂಡು ಹೊರಟಿದ್ರು ಸ್ಕೂಲಲ್ಲಿ. ಹಾಗಾಗಿ ನಾವು ಲಾಂಗ್ ಜರ್ನಿ ಆಗುತ್ತೆ, ನನ್ನ ಮಗನೂ ಫುಲ್ ಟಯರ್ಡ್ ಆಗಿಬಿಡ್ತಾನೆ ಅವನು, ಹಾಗಾಗಿ ನಾನು ಕಳಿಸಿರಲಿಲ್ಲ. ತಿಂಡಿ ಎಲ್ಲ ತಿಂದ್ಕೊಂಡು ಎಲ್ರೂ ಹಾಗೆಯೇ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಕೆಲಸ ಎಲ್ಲ ಮುಗಿಸ್ದೆ. ಅಡುಗೆ ಏನೂ ಮಾಡಿರಲಿಲ್ಲ. ಅಷ್ಟರಲ್ಲಿ ಮಕ್ಕಳು TV ನೋಡ್ತಾಯಿದ್ರಲ್ವ, ಹಾಗಾಗಿ ಐಸ್ ಕ್ರೀಮ್ ಕೊಡೋಣ ಅಂತೇಳಿ ನಾನು ಫ್ರೀಝರಿಂದ ತೆಗೆದೆ. ಅದು ಫುಲ್ಲು ಗಟ್ಟಿ ಆಗಿಬಿಟ್ಟಿತ್ತು. ಅದಕ್ಕೆ ರೂಮ್ ಟೆಂಪ್ರೇಚರಲ್ಲಿ ಸ್ವಲ್ಪ ಇಟ್ಟರೆ ಸ್ವಲ್ಪ ಮೆಲ್ಟ್ ಆಗುತ್ತೆ ಅಂತೇಳಿ ಹೊರಗಡೆ ತೆಗೆದಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಮಕ್ಕಳಿಗೆ ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಮತ್ತು ಬೀಟ್ರೋಟು ಕ್ಯಾರೆಟ್ ಪಲ್ಯ ಮಾಡೋಣ ಅಂತೇಳಿ ಅದನ್ನು ಚಾಪರಿಗೆ ಹಾಕಿ ಚಾಪ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೌಂಡ್ ಆಗೋದೇ ಕಾಯ್ತಾ ಇರ್ತಾನೆ ನನ್ನ ಮಗ, ನಾನು ಮಾಡ್ತೀನಿ ಅಂತ ಬರ್ತಾನೆ. ಮಕ್ಕಳಿಗೆ ರಜೆ ಇದ್ರಂತೂ ಕೆಲಸಗಳು ಬೇಗ ಆಗೋದೇ ಇಲ್ಲ. ನಾನೇನಾದ್ರು ಮಾಡ್ತಾ ಇರ್ತೀನಿ ಅಂದರೆ ಕಿಚನಲ್ಲಿ ಅವನು ಬಂದ್ಬಿಟ್ಟು ನನ್ನ ಮಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾನೆ. ಹೀಗೇ ನನ್ನ ಮಗ ನನಗೆ ಕೆಲಸ ಮಾಡಿಕೊಡ್ತೀನಿ ಅಂತ ಬರ್ತಾನೆ. ಆದರೆ ಕೆಲಸಗಳನ್ನು ಮಾಡಿಕೊಡೋದಕ್ಕಿಂತ ಕೆಲಸಗಳು ಜಾಸ್ತಿ ಮಾಡ್ತಾರೆ ಇನ್ನೂ. ಇಡೀ ದಿನ ಎಲ್ಲ ಅಡುಗೆ ಮಾಡು, ಕಸ ಗುಡಿಸು, ಬರೀ ಆ ಕಡೆ ಈ ಕಡೆ ಮಾಡಿರೋದನ್ನೆಲ್ಲ ತೆಗೆದಿಡು, ಬರೀ ಅದೇ ಕೆಲಸ ಆಗೋಗುತ್ತೆ ನನಗಂತೂ. ಒಂದೊಂದು ಸತಿ ಅನಿಸುತ್ತೆ ಮಕ್ಕಳಿಗೆ ರಜೆ ಸಿಕ್ಕಿದ್ರೆ ಪಾಪ ಆಟ ಆಡ್ಕೊತಾರೆ ಅಂತ. ಆದರೆ ರಜೆ ಕೊಟ್ಟರೆ ಅನಿಸುತ್ತೆ ಯಾವಾಗ ಸ್ಕೂಲಿಗೆ ಹೋಗ್ತಾರಪ್ಪ ಅಂತ, ಅಷ್ಟು ಟಾರ್ಚರ್ ಕೊಡ್ತಾರೆ ಮಕ್ಕಳು. ಎಲ್ಲರ ಮನೆ ಮಕ್ಕಳು ಹೀಗೆ ಆಡೋದಾ ಅಥವಾ ನಮ್ಮನೆ ಮಕ್ಕಳು ಮಾತ್ರ ಈ ಥರ ಆಡ್ತಾರೋ ಏನೋ ಗೊತ್ತಿಲ್ಲ ನನಗೆ. ರಜೆ ಇತ್ತು ಅಂತಂದರೆ ಮನೆಯೆಲ್ಲ ಚಲ್ಲಾಪಿಲ್ಲಿ ಮಾಡಿಬಿಡ್ತಾರೆ. ಸೋಫಾದು ಕುಷನ್ಸ್ ಎಲ್ಲ ತಗೊಂಡು ಅದರಲ್ಲಿ ಟೆಂಟ್ ಹೌಸ್ ಮಾಡ್ಕೊಳ್ಳೋದು, ಮತ್ತು ಬೆಡ್ಶೀಟ್ ಎಲ್ಲ ತಂದು ಅದಕ್ಕೆ ಮುಚ್ಚೋದು, ಅದರೊಳಗಡೆ ಆಟ ಆಡೋದು, ಈ ಥರ ಮಾಡ್ತಾರೆ. ಮತ್ತು ಎಲ್ಲ ತೆಗೆದಿಡ್ತಾರೆ. ಆದರೆ ತೆಗೆದಿಡೋದು ಅಂದರೆ ಹೆಂಗೆ, ಹೋಗಿ ಬೆಡ್ ಮೇಲೆ ಹಾಕ್ಬಿಡೋದು, ಅದನ್ನು ಮತ್ತೆ ನಾನೇ ಮಡ್ಚಿಡ್ಬೇಕಲ್ವ. ಹಾಗಾಗಿ ಇಲ್ಲಿ ಇಡೀ ದಿನ ಎಲ್ಲ ಫುಲ್ ಕೆಲಸ ಕೊಡ್ತಾರೆ ನನಗಂತೂ. ಹೀಗೇ ನನ್ನ ಮಗ ನನಗೆ ಕೆಲಸ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರೋನು. ಅಷ್ಟರಲ್ಲಿ ನಾನು ಈರುಳ್ಳಿ ಎಲ್ಲ ಹೆಚ್ಕೊಳ್ಳೋಣ ಅಂತೇಳಿ ಹೆಚ್ಕೊಳ್ತಾ ಇದ್ದೆ.
ಏನು?
ಸೈಬಾ ಒಂದ್ಸತಿ.
ಇಷ್ಟೊಂದು ಕ್ಲೋಸ್ ಆಯ್ತಾ? ವಾ, ಎಂತ ವಾ ವಾ.
ನನ್ನ ಮಗ ಕೂತ್ಕೊಂಡು ಡ್ರಾಮಾ ಮಾಡ್ತಾಯಿದ್ದ. ನಾನು ಹಂಗೇನೆ ಮಾತಾಡ್ತಾ ಅವನ ಹತ್ರ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡು ಪಲ್ಯಕ್ಕೆಲ್ಲ ರೆಡಿ ಮಾಡಿ ಪಲ್ಯ ಮಾಡೋದಕ್ಕೆ ಅಂತ ಇಟ್ಟೆ.
ನೋಡ್ಲಾ ಅಂತ ಹೇಳ್ತೀನಿ ಸರಿ ಬಾ, ಅಷ್ಟು ಕಷ್ಟ ಕೊಡ್ತೀಯಲ್ಲ.
ಎಲ್ಲದಕ್ಕೂ ನಾನು ನಾನು ಅಂತ ಬರ್ತಾನೆ ನನ್ನ ಮಗ. ಹಾಗೆಯೇ ಒಂದೆರಡು ಒದೆ ಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ, ಆದರೆ ಏನು ಮಾಡೋದು, ರಜಾ ಅಲ್ವಾ, ಪಾಪ ಅಳ್ಸೋದು ಬೇಡ ಅಂತ ನಾನೇ ಸುಮ್ಮನೆ ಆಗಿಬಿಡ್ತೀನಿ. ನಾನೇನಾದರೂ ವೀಡಿಯೋ ಮಾಡ್ತಾಯಿದ್ರೆ ನನ್ನ ಮಗನ ಕಪಿ ಚೇಷ್ಟೆ ಇನ್ನೂ ಜಾಸ್ತಿ ಆಗುತ್ತೆ. ಅಮ್ಮ ಇವಾಗ ಹೊಡೆಯಲ್ಲ ಬೈಯಲ್ಲ ಅಂದ್ಕೊಂಡು ಇನ್ನೂ ಜಾಸ್ತಿನೇ ಮಾಡ್ತಾನೆ. ಐಸ್ ಕ್ರೀಮ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ ಆಯಿತು. ಕುಲ್ಫಿ ಥರನೇ ಟೇಸ್ಟ್ ಇತ್ತು. ಕುಲ್ಫಿ ಮೋಲ್ಡಿಗೆ ಹಾಕೋಣ ಅಂದರೆ ಅದು ಸರಿಯಾಗಿ ಬರ್ತಾ ಇರಲಿಲ್ಲ. ಅದಕ್ಕೆ ನಾನು ಹಾಗೆಯೇ ಪಾತ್ರೆಯಲ್ಲೇ ಇಟ್ಬಿಟ್ಟು ಅದನ್ನು ಫ್ರೀಝರಿಗೆ ಇಟ್ಟಿದ್ದೆ. ಹೀಗೇ ಇಬ್ಬರೂ TV ನೋಡಿಕೊಂಡು ಐಸ್ ಕ್ರೀಮ್ ತಿಂತಾ ಕೂತಿದ್ರು. ನನ್ನ ಮಗ ಇನ್ನೊಂದು ಸ್ವಲ್ಪ ಬೇಕು ಅಂತ ಅವನು ಇನ್ನೊಂದು ಸ್ವಲ್ಪ ಹಾಕಿಸ್ಕೊಂಡು ತಿಂತಾ ಇದ್ದಾನೆ. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಹಾಗೆಯೇ ತುಂಬ ಹೈಜಿನಿಕ್ಕಾಗಿ ನಾವು ಮನೆಯಲ್ಲೇ ಮಾಡ್ಕೊಬೋದಲ್ವ, ಮತ್ತು ಎಷ್ಟು ಬೇಕಷ್ಟನ್ನು ನಾವು ತಿನ್ಕೊಬೋದು. ಹಾಗಾಗಿ ನಾವು ಮನೆಯಲ್ಲೇ ಮಾಡ್ಕೊಳೋದು ಎಷ್ಟು ಒಳ್ಳೆಯದು. 1 ಲೀಟ್ರ್ ಹಾಲಲ್ಲಿ ನಾವು ಎಷ್ಟು ಐಸ್ ಕ್ರೀಮ್ ಮಾಡ್ಕೊಬೋದು. ಅದನ್ನೇ ನಾವು ಹೊರಗಡೆ ತಾಣ್ತೀನಿ ಅಂತ ಅಂದರೆ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಲ್ವಾ. ಹಾಗಾಗಿ ನಾವು ಮನೆಯಲ್ಲೇ ಮಾಡ್ಕೊಳೋದು ತುಂಬ ಒಳ್ಳೆಯದು. ಮಕ್ಕಳು ತಿಂತ ತಿಂತಾನೆ ಏನಾದರೂ ಒಂದು ಡ್ರಾಮಾ ಮಾಡ್ತಾನೆ ಇರ್ತಾರೆ. ನನ್ನ ಮಗಳು ನೋಡ್ತಿರೋದೇ ಒಂದು, ಆದರೆ ಅವಳಿಗೆ ನೆನಪಾಗಿದ್ದೇ ಇನ್ನೊಂದು. ಬಾಹುಬಲಿ ಮೂವಿದು ಒಂದು ಸೀನ್ ನೆನಪಾಯ್ತು ಅವಳಿಗೆ, ಅದನ್ನು ತೋರಿಸ್ತಾ ಇದ್ದಾಳೆ ನೋಡಿ.
ಬಾಹುಬಲಿ ಇಲ್ಲಿಲ್ವಾ ಒಬ್ರ ಅಜ್ಜಿ ಬಾಹು ಬಾಹು ಅವ್ರ ರಾಣಿ ಯುವರಾಣಿ ಅವರು ಬಾಹುಬಲಿನ ರಾಜ ಮಾಡ್ತಾರೆ. ನೋಡು, ಹಿಂಗೆ ಕೂರೋದು ಅವರಮ್ಮ. ನೋಡ, ಹಿಂಗೆ ಅವರು ಕೂರೋದು. ನಂಗೆ
ಹೀಗೇನೆ ಇಬ್ಬರೂ ಡ್ರಾಮಾ ಮಾಡಿಕೊಂಡು ಐಸ್ ಕ್ರೀಮ್ ತಿಂತ TV ನೋಡ್ತಾಯಿದ್ರು. ನನ್ನ ಮಗಳು ಒಂದು ರೀಲ್ ಮಾಡ್ತೀನಿ ಅಮ್ಮ, ಇವತ್ತು ಹೇಗೂ ರಜಾ ಇದೆಯಲ್ಲ ಅಂತ ಇದ್ಲು. ಸರಿ ಆಯಿತು ಅಂದೆ. ಆದರೆ ನನ್ನ ಮಗ ಅಂತೂ ಅವಳಿಗೆ ರೀಲ್ ಮಾಡ್ಸೋಕ್ಕೇ ಬಿಡ್ತಾ ಇರಲಿಲ್ಲ, ಅಷ್ಟು ಟಾರ್ಚರ್ ಕೊಡ್ತಾಯಿದ್ದ. ಸುಮ್ಮನೆ ಅಳ್ತಾ ಇದ್ದ, ಏನೂ ರೀಸನ್ನೇ ಇಲ್ಲ, ಅವನಿಗೆ ಹೊಡೆದಿಲ್ಲ ಬೈದಿಲ್ಲ ಏನಿಲ್ಲ, ಸುಮ್ಮನೆ ಅವಳಿಗೆ ಟಾರ್ಚರ್ ಕೊಡಬೇಕು ಅಂತ ಅಳ್ತಾ ಇದ್ದ. ಹಾಗೆಯೇ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಫೀಲ್ಡಿಗೆ ಹೋಗೋಣ ಆಟ ಆಡೋದಕ್ಕೆ ಅಂತೇಳಿ ಫೀಲ್ಡಿಗೆ ಕರ್ಕೊಂಡು ಹೋಗಿದ್ದೆ. ಫೀಲ್ಡಲ್ಲಿ ಆಟ ಆಡೋದಕ್ಕೆ ಅಂತೇಳಿ ಬುಗುರಿ ತೊಗೊಂಡಿದ್ರು. ಬುಗುರಿಲೆಲ್ಲ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಸೈಕಲ್ ತುಳಿದ್ರು. ಆಮೇಲೆ ನಾವು ಟೈಮ್ ಆಗಿತ್ತು ಅಂತೇಳಿ ಮನೆ ಕಡೆ ಹೊರಟ್ವಿ. ನನ್ನ ಮಗನಿಗೆ ಕಾಲೇ ಸಿಗ್ತಿಲ್ಲ, ಆದ್ರೂ ಆ ದೊಡ್ಡ ಸೈಕಲ್ನ ತುಳಿತಾ ಇದ್ದಾನೆ. ನನ್ನ ಮಗಳಿಗೇ ದೊಡ್ಡದಾಗುತ್ತೆ ಈ ಸೈಕಲ್ಲು, ಆದ್ರೂ ನನಗೂ ದೊಡ್ಡ ಸೈಕಲ್ ಬೇಕು ಅಂತ ದೊಡ್ಡ ಸೈಕಲ್ ತುಳಿತಾನೆ.